Praise the Lord. ದೇವರಿಗೆ ಸ್ತೋತ್ರವಾಗಲಿ. ಈ ಮುಂಜಾನೆ ವೇಳೆಗಾಗಿ ನಾನು ಕರ್ತನಿಗೆ ಸ್ತೋತ್ರ ಮಾಡ್ತೇನೆ. ಪ್ರೀತಿಯುಳ್ಳ ದೇವ ಜನರೇ, ಈ ದಿನ ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡಿಕೊಳ್ಳಿಕ್ಕಿದ್ದೇವೆ. ಸೊ ದೇವರ ವಾಕ್ಯ ಪ್ರತಿಯೊಬ್ಬ ಮನುಷ್ಯನಿಗೆ ಬಹಳ ಅವಶ್ಯವಾದಂಥ ಒಂದು ಸಂಗತಿಯಾಗಿದೆ. ಯಾಕೆಂದರೆ ಮನುಷ್ಯನು ಬದುಕುವುದಕ್ಕೆ ನೀರು, ಗಾಳಿ, ಆಹಾರ ಹೇಗೆ ಪ್ರಾಮುಖ್ಯವೋ ಹಾಗೆಯೇ ಆತ್ಮೀಕವಾದ ಮನುಷ್ಯನು ಬದುಕುವುದಕ್ಕೆ ಆತ್ಮೀಕವಾದ ಆಹಾರ ಮನ್ನ ಅದು ಬಹಳ ಅವಶ್ಯವಾಗಿದೆ. ಸೊ ಆದ್ದರಿಂದ ಈ ಬೆಳಗಿನ ಸಮಯದಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡಿಕೊಳ್ಳೋಣ. ನಮ್ಮ ದೇವರು ಆತನು ಮನುಷ್ಯನನ್ನು ಎಷ್ಟು ಹೆಚ್ಚಾಗಿ ಪ್ರೀತಿ ಮಾಡಿದ್ದಾನೆ. ಅಷ್ಟೇ ಅಲ್ಲ, ಆತನು ತನ್ನನ್ನೇ ತಾನು ಸಮರ್ಪಿಸಿಕೊಂಡು ನಮ್ಮನ್ನು ಆತನು ಪ್ರೀತಿಸಿದ್ದಾನೆ. ಸೊ ದೇವರ ವಾಕ್ಯದಲ್ಲಿ ನೋಡುತ್ತೇವೆ, ಯೆಶಾಯನ ಪ್ರವಾದನೆ ಗ್ರಂಥ ಅದರ 63ನೇ ಅಧ್ಯಾಯ 8, 9, 10 ಈ ಮೂರು ವಾಕ್ಯಗಳನ್ನು ನಾವು ಧ್ಯಾನ ಮಾಡೋಣ. ನಿಜವಾಗ್ಲೂ ದೇವರ ಆತ್ಮನು ಹೇಗೆ ಮನುಷ್ಯನಿಗೆ ಹತ್ತಿರದಲ್ಲಿದ್ದಾನೆ ಮತ್ತು ಕೆಲವು ಸಂಗತಿಗಳನ್ನು ನಾವು ನೋಡಿಕೊಳ್ಳೋಣ. ನಿಜವಾಗಿ ಇವರು ನನ್ನ ಜನರು, ನನ್ನ ಮಕ್ಕಳು, ಮೋಸ ಮಾಡಲಾರರು ಎಂದು ಆತನು ಅಂದುಕೊಂಡು ಅವರಿಗೆ ರಕ್ಷಕನಾದನು. ಹಲ್ಲೆಲೂಯ. ದೇವರ ವಾಕ್ಯ ಹೇಳ್ತದೆ ಪ್ರೀತಿಯುಳ್ಳ ದೇವ ಜನರೇ, ನಿಜವಾಗಿ ಈ ಜನ ನನ್ನ ಜನ, ಇವರು ನನ್ನವರು, ಇವರು ನನ್ನ ಮಕ್ಕಳು. ನೋಡಿ, ಯೇಸು ಸ್ವಾಮಿ ಹೇಳ್ತಾ ಇರುವಂಥ ಮಾತು ಅಥವಾ ಯೆಹೋವ ದೇವರು ತಿಳಿಸುವಂಥ ಸಂಗತಿ ಏನಂದರೆ, ಈ ಜನ ನನ್ನ ಜನ, ಈ ಮಕ್ಕಳು ಇವರು ನನ್ನ ಮಕ್ಕಳು. ನೋಡಿ, ದೇವರು ನಮ್ಮನ್ನು ಮಕ್ಕಳು ಅಂತ ಹೇಳಿ ಒಪ್ಪಿಕೊಂಡಿದ್ದಾನೆ. ನಾವು ದೇವರಿಗೆ ಮಕ್ಕಳಾಗಿದ್ದೇವೆ. ಅಷ್ಟೇ ಅಲ್ಲ, ದೇವರ ವಾಕ್ಯ ಹೇಳ್ತದೆ, ಇವರು ಮೋಸ ಮಾಡಲಾರರು. ಇವರೇನು ಮಾಡೋದಿಲ್ಲ, ಇವರು ಮೋಸ ಮಾಡುವುದಿಲ್ಲ, ಇವರು ಮೋಸ ಮಾಡದೇ ಇರುವಂಥ ಜನ ಎಂದು ಆತನು ಅಂದುಕೊಂಡ. ಆದರೆ ಆತನು ಅಂದುಕೊಂಡು ಆತನೇನಾದಂತೆ ನಮಗೆ ರಕ್ಷಕನಾಗಿದ್ದಾನೆ. ಪ್ರತಿ ಕುಲ, ಭಾಷೆ, ಜನಾಂಗದವರಿಗೆ ಆತನು ರಕ್ಷಕನಾಗಿದ್ದಾನೆ. ಅವರು ಶ್ರಮೆ ಪಡುತ್ತಿರುವಾಗೆಲ್ಲ ಆತನು ಶ್ರಮೆ ಪಟ್ಟನು. ಅವರು ಶ್ರಮೆ ಪಡುತ್ತಿರುವಾಗೆಲ್ಲ ಅಂದರೆ ನಾವು ಶ್ರಮೆ ಪಡುವಂಥ ಸಂದರ್ಭದಲ್ಲಿ ಆತನು ಆ ಶ್ರಮೆಯನ್ನು ಹೊತ್ತುಕೊಂಡಿದ್ದಾನೆ. ಆತನು ಶ್ರಮೆ ಪಟ್ಟಿದ್ದಾನೆ. ಆತನು ನಮಗೋಸ್ಕರವಾಗಿ ದುಃಖಿತನಾಗಿದ್ದಾನೆ. ಆತನು ನಮಗೋಸ್ಕರವಾಗಿ, ನಮ್ಮನ್ನು ಬಿಡಿಸುವುದಕ್ಕೋಸ್ಕರವಾಗಿ ಆತನು, ಪ್ರಿಯ ದೇವ್ರ ಮಕ್ಕಳೇ, ಆ ಒಂದು ಕಷ್ಟವನ್ನು ಆತನು ಹೊತ್ತುಕೊಂಡಿದ್ದಾನೆ. ದೇವ್ರ ವಾಕ್ಯದಲ್ಲಿ ಹೇಳ್ಕೊಳ್ತದೆ, ದೇವ್ರ ವಾಕ್ಯದಲ್ಲಿ ಹೀಗೆ ಹೇಳ್ತದೆ, ಆತನ ಶ್ರೀ ಮುಖ ಸ್ವರೂಪದ ದೂತನು ಅವರನ್ನ ರಕ್ಷಿಸಿದನು. ಹಾಲೆಲೂಯ. ಆತನ ಅಂದರೆ ನಮ್ಮನ್ನ ರಕ್ಷಿಸುವುದಕ್ಕೋಸ್ಕರವಾಗಿ ದೂತನು ಈ ಭೂಮಿಗೆ ಬಂದಿದ್ದಾನೆ. ಆಮೇನ್. ದೇವರಿಗೆ ಸ್ತೋತ್ರ. ಅಲ್ಲಿ ತನ್ನಲ್ಲಿನ ಮಮತೆಯಿಂದಲೂ ತಾಳ್ಮೆಯಿಂದಲೂ ಅವರನ್ನು ವಿಮೋಚಿಸಿ ಪುರಾತನ ಕಾಲದಲ್ಲೆಲ್ಲ ಎತ್ತಿಕೊಂಡು ಹೊರುತ್ತಾ ಬಂದನು. ಹಾಲೆಲೂಯ. ಪುರಾತನ ಕಾಲದಿಂದಲೂ, ಆಮೇನ್, ಭೂಮಿ ಆಮೇನ್ ಉಂಟಾದಾಗಿಂದಲೂ, ಹಾಲೆಲೂಯ, ಈ ಲೋಕಕ್ಕೆ ಭೂ ಅಸ್ತಿವಾರವನ್ನು ದೇವರು ಹಾಕಿದಾಗಿಂದಲೂ ನಮ್ಮನ್ನು ಹೊತ್ತುಕೊಂಡು ಆತನು ಸಹಿಸಿಕೊಂಡು ನಮ್ಮ ಶ್ರಮೆಯನ್ನು ಅನುಭವಿಸಿಕೊಂಡು ಆತನು ಸಹಿಸಿ ಇಲ್ಲಿವರೆಗೂ ಆಮೇನ್ ನಡೆಸಿಕೊಂಡು ಬಂದಿದ್ದಾನೆ. ದೇವ್ರ ವಾಕ್ಯದಲ್ಲಿ ಹೇಳ್ತದೆ, 10ನೇ ವಾಕ್ಯ, ಅವರಾದರೋ ಅಂದರೆ ಜನರಾದರೋ, ಆತನು ಮಕ್ಕಳು ಅಂತ ಏನು ಯಾರು ದೇವರು ಒಪ್ಪಿಕೊಂಡನಲ್ಲ ಆ ಜನರ ವಿಷಯದಲ್ಲಿ ದೇವ್ರ ವಾಕ್ಯ ಹೇಳ್ತದೆ, ಅವರಾದರೂ ಎದುರು ಬಿದ್ದು ಆತನ ಪವಿತ್ರಾತ್ಮನನ್ನ ದುಃಖ ಪಡಿಸಿದರು. ಆತನ ಪವಿತ್ರಾತ್ಮನನ್ನ ಏನ್ ಮಾಡಿದ್ರಂತೆ? ದುಃಖ ಪಡಿಸಿದರು. ಯಾರ ಶ್ರಮೆಯನ್ನು ಹೊತ್ತುಕೊಂಡನು, ಯಾರ ಕಷ್ಟವನ್ನು ಹೊತ್ತುಕೊಂಡನು, ಯಾರ ದುಃಖದಲ್ಲಿ ಭಾಗಿಯಾದನೋ ಅವರೇ ಆತನನ್ನ ಅಂದ್ರೆ ಪವಿತ್ರಾತ್ಮನನ್ನ ದುಃಖಿಸಿದರು ಎಂಬುದಾಗಿ ದೇವರ ವಾಕ್ಯದಲ್ಲಿ ನೋಡುತ್ತೇವೆ. ಪ್ರೀತಿಯುಳ್ಳ ದೇವ ಜನರೇ, ಈ ಮುಂಜಾನೆ ಪ್ರತಿಯೊಬ್ಬರು ಕೂಡ ಇದನ್ನು ಕೇಳಿಸ್ಕೊಳ್ಳುವಂಥ ಪ್ರತಿಯೊಬ್ಬರಿಗೂ ನಾನು ತಿಳಿಸುವಂಥ ಸಂಗತಿ ಏನಂದ್ರೆ, ದೇವರನ್ನ ನಂದಿಸಬೇಡ್ರಿ, ದೇವರನ್ನ ದುಃಖಿಸಬೇಡ್ರಿ, ಪವಿತ್ರಾತ್ಮನನ್ನ ದುಃಖಿಸುವುದನ್ನ ನಿಲ್ಲಿಸ್ರಿ. ದೇವರ ವಾಕ್ಯ ಬೆಳಗಿನ ಸಮಯದಲ್ಲಿ ಹೇಳ್ತದೆ, ಅವರಾದರೋ ಅವರೇನ್ ಮಾಡಲಿಲ್ಲ, ಸಹಿಸಿಕೊಳ್ಳಿಲ್ಲ, ಅವರಾದರೋ ಕ್ರಿಸ್ತನಿಗೆ ಅನುಸಾರವಾಗಿ ನಡೆಯಲಿಲ್ಲ, ವಾಕ್ಯಕ್ಕೆ ಅನುಸಾರವಾಗಿ ಜೀವಿಸಲಿಲ್ಲ, ಪವಿತ್ರಾತ್ಮನನ್ನ ಅವರು ದುಃಖ ಪಡಿಸಿದರು. ಇವತ್ತು ನನ್ನ ನಿನ್ನ ವಿಷಯದಲ್ಲಿ ಪವಿತ್ರಾತ್ಮನು ದುಃಖಿಸ್ತಾ ಇದ್ದಾನ? ಪವಿತ್ರಾತ್ಮನು ನನ್ನ ನಿನ್ನ ವಿಷಯದಲ್ಲಿ ಸಂತೋಷಿಸ್ತಾ ಇದ್ದಾನ? ಇವತ್ತು ಭೂಪರಲೋಕಗಳನ್ನ ಸೃಷ್ಟಿ ಮಾಡಿದ ಕರ್ತನು ನನ್ನ ನಿನ್ನ ವಿಷಯದಲ್ಲಿ ಯಾವ ಒಂದು ತೀರ್ಮಾನ ತೆಗೆದುಕೊಳ್ತಾ ಇದ್ದಾನೆ? ಇವತ್ತು ನಮ್ಮನ್ನು ನಾವು ಪರೀಕ್ಷಿಸಿಕೊಳ್ಳೋಣ. ಈ ಮುಂಜಾನೆಯಲ್ಲಿ ದೇವ್ರ ಮಕ್ಕಳೇ, ಪವಿತ್ರಾತ್ಮನಿಗೆ ನಮ್ಮನ್ನು ಒಪ್ಪಿಸಿಕೊಳ್ಳೋಣ. ನಾವು ಪ್ರಾರ್ಥನೆ ಮಾಡೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದ ಪರಲೋಕ ದೇವರೇ, ವಾಕ್ಯ ಕೇಳಿಸ್ಕೊಂಡಿದ್ದೇವಪ್ಪ ಸ್ವಾಮಿ, ನೀನಾದರೂ ದುಃಖಿಸಲ್ಪಟ್ಟೆ, ನೀನಾದರೂ ನಮ್ಮನ್ನು ಹೊತ್ತುಕೊಂಡು ಸಹಿಸಿಕೊಂಡು ಬಂದೆ. ದೇವರೇ, ನಾವಾದರೂ ಸ್ವಾಮಿ ಅನೇಕ ಸಾರಿ ನಿನ್ನನ್ನು ನಂದಿಸಿಕೊಳ್ಳುತ್ತಾ, ನಿನಗೆ ದುಃಖಪಡಿಸುತ್ತಾ ದೇವರೇ, ನಾವು ಸ್ವಾಮಿ ಅನೇಕ ಸಾರಿ ನಿನಗೆ ವಿರುದ್ಧವಾಗಿ ಜೀವಿಸಿದ್ದೇವೆ ಸ್ವಾಮಿ. ವಾಕ್ಯ ಕೇಳಿಸ್ಕೊಳ್ಳುವಂಥ ಪ್ರತಿಯೊಬ್ಬರನ್ನ ನಿನ್ನ ಆಶೀರ್ವಾದ ಮಾಡು ಕರ್ತನೆ. ಅವರು ತಮ್ಮ ಜೀವಿತದಲ್ಲಿ ದೇವರೇ ನಿನ್ನನ್ನು ಸಂತೋಷಪಡಿಸುವ ಹಾಗೆ ನೀನು ಕೃಪೆ ಮಾಡುವುದಾಗಿ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ತೇವೆ ನಮ್ಮ ತಂದೆ, ಆಮೇನ್, ಆಮೇನ್. Praise Lord. ಪ್ರೀತಿಯುಳ್ಳ ದೇವ ಜನರೇ, ವಾಕ್ಯಗಳನ್ನು ಧ್ಯಾನ ಮಾಡಿರಿ, ಅನೇಕರಿಗೆ ಶೇರ್ ಮಾಡಿರಿ. Thank you. ಒಂದು, ನೀವು ಶೇರ್ ಮಾಡುವಾಗ ಇನ್ನೂ ಅನೇಕ ಆತ್ಮಗಳು ವಾಕ್ಯವನ್ನು ಕೇಳಿಸ್ಕೊಳ್ಳೋಕ್ಕಾಗ್ತದೆ. ಆದ್ದರಿಂದ ಶೇರ್ ಮಾಡಿ. Thank you. Praise Lord.